ಮಂಗಳೂರಿನ ಪುರಭವನದಲ್ಲಿ ಗುರುವಾರ ಅನುಪಮ ಮಹಿಳಾ ಮಾಸಿಕದ ಬೆಳ್ಳಿ ಹಬ್ಬ ಸಂಭ್ರಮ ಮತ್ತು ವಿಶೇಷ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಅದರ ಕುರಿತಾದ ರಿಪೋರ್ಟ್ ಇಲ್ಲಿದೆ. ಖ್ಯಾತ ಸಾಹಿತಿ ಡಾಕ್ಟರ್ ಶರೀಫಾ ಕೆ ಅವರು ಅನುಪಮ ವಿಶೇಷ ಸಂಚಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಪತ್ರಿಕೆಯನ್ನು ನಡೆಸುವುದು ಸುಲಭದ ಕೆಲಸವಲ್ಲ. ನಮ್ಮ ಕಣ್ಣೆದುರೇ ಅದೆಷ್ಟೋ ಪತ್ರಿಕೆಗಳು ನೆಲಕಚ್ಚಿರುವುದನ್ನು ನೋಡಿದ್ದೇವೆ. ಇಂತಹ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಮನೆಯಿಂದ ಹೊರಬರಲು ಅವಕಾಶಗಳೇ ಕಡಿಮೆ ಇದ್ದ ಕಾಲಘಟ್ಟದಲ್ಲಿ ಹಿಜಾಬ್ ಧರಿಸಿದ ಮಹಿಳೆಯ ನೇತೃತ್ವದಲ್ಲಿ ಅನೇಕ ಎಡರು ತೊಡರುಗಳ ನಡುವೆ ಅನುಪಮ ಮಾಸಿಕ 25 ವರ್ಷಗಳನ್ನು ಪೂರೈಸಿರುವುದು ನಿಜಕ್ಕೂ ಪ್ರಶಂಸನಾರ್ಹ ಅಂದರು.
ರಾಜಕಾರಣ, ಪತ್ರಿಕೆಗಳು ಯಾವ ಅಧಪತನಕ್ಕಿಳಿತಾ ಇದ್ದಾವೆ ಅಂತನ್ನೋದಕ್ಕೆ ಇದು ಪ್ರತೀಕ ಆಗಿದೆ. ಕಲ್ಲಡ್ಕ ಪ್ರಭಾಕರ ಭಟ್ಟ ಹೇಳ್ತಾನೆ, ಮುಸ್ಲಿಮರಿಗೆ ಗಂಡನೇ ಇರಲಿಲ್ಲ, ಪರ್ಮನೆಂಟ್ ಗಂಡ ಕೊಟ್ಟವರು ನಾವು ಅಂತ ಇವತ್ತು ಕೇಸ್ ಹಾಕಿ ಅಲಿಸ್ತಾ ಇದ್ದಾರೆ. ನೀವು ಈಗ ದ್ವೇಷ ಭಾಷಣಗಳು ಮಾಡಬಾರ್ದು ಅಂತ ಹೇಳಿದಾಗಲೂ ಸಹ ದ್ವೇಷ ಭಾಷಣದ ಒಂದು ವಿಧೇಯಕ ಪಾರ್ಲಿಮೆಂಟ್ ವಿಧಾನಸೌಧದಲ್ಲಿ ತರ್ತಾ ಇದ್ದರೆ ಅದಕ್ಕೆ ಕೋಮುವಾದಿಗಳು ವಿರೋಧವನ್ನು ಒಡ್ತಾ ಇರುವಂತಹ ಕಾಲದಲ್ಲಿ ನಾವಿದ್ದೇವೆ. ಉಮರ್ ಖಾಲಿದ್ ಏನು ಮಾಡಿದಾನೋ ಗೊತ್ತಿಲ್ಲ, ಅವನ ಅಪರಾಧವೇ ಪ್ರೂವ್ ಆಗಿಲ್ಲ, ಆದರೂ 5 ವರ್ಷದಲ್ಲಿ ಜೈಲಲ್ಲಿ ಕೊಳಿತಾ ಇದ್ದಾನೆ. ಅಪರಾಧಿಗಳು ಕುಲ್ದೀಪ್ ಸೆಂಗರ್ನಂಥವರು ಇವತ್ತು ಹೊರಗೆ ಬರ್ತಾ ಇದ್ದಾರೆ. ಉಡುಪಿಯ ಹಿಜಾಬ್ ಪ್ರಕರಣವೇ ತಗೊಳ್ಳಿ, ಆ ಪ್ರಕರಣದಿಂದಾಗಿ ಇವತ್ತು ಎಷ್ಟೋ ಮುಸ್ಲಿಂ ಮಹಿಳೆಯರ ಶಿಕ್ಷಣಕ್ಕೆ ಹಿನ್ನಡೆಯಾಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಗಾಂಧೀಜಿಯ ಒಂದು ಮಾತನ್ನು ನೆನಪಿಟ್ಕೊಳ್ತಾ, ಭಾರತೀಯ ಮಹಿಳೆಯರನ್ನು, ಅದರಲ್ಲೂ ಮುಸ್ಲಿಂ ಮಹಿಳೆಯರನ್ನು ಹೊರತುಪಡಿಸಿ ಸ್ವಾತಂತ್ರ್ಯ ಸಿಗೋಕೆ ಸಾಧ್ಯ ಇರಲಿಲ್ಲ. ಅಂತಹ ಒಂದು ಮುಸ್ಲಿಂ ಮಹಿಳೆಯರ ಸಾಧನೆ ಮತ್ತು ಈ ಅನುಪಮ ಪತ್ರಿಕೆಯನ್ನು ಬರ್ತಾ ಇದೆ ಅಲ್ಲ, ಈ ಪತ್ರಿಕೆಯ ಒಂದು ಘನತೆ ಇದೆಯಲ್ಲ, ಗೌರವ ಇದೆಯಲ್ಲ, ನಮ್ಮೆಲ್ಲರಿಗೂ ಒಂದು ಮಾದರಿಯಾದಂತಹ ಈ ಸಂದರ್ಭ. ಅನುಪಮ ಪತ್ರಿಕೆ 25 ವರ್ಷಗಳ ಈ ವರ್ಷಾಚರಣೆಯ ಸಂದರ್ಭದಲ್ಲಿ ಇದಕ್ಕೆ ನಾನು ಅಭಿನಂದಿಸ್ತಾ, ಇದನ್ನು ಬಿಡುಗಡೆ ಮಾಡುವ ಗೌರವ ನನಗೆ ಕೊಟ್ಟಂತಹ ಶಹನಾಜ್ ಮತ್ತು ಅವರ ಮಂಡಳಿಯನ್ನು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ.
ಮುಖ್ಯ ಅತಿಥಿಯಾಗಿ ಮಂಗಳೂರು ನಗರ ಪೊಲೀಸ್ ಎಸಿಪಿ ನಜ್ಮಾ ಫಾರೂಕಿ, ಮಾಜಿ ಶಾಸಕಿ ಹಾಗೂ ಕರಾವಳಿ ಲೇಖಕಿ ವಾಚಕಿಯರ ಸಂಘದ ಅಧ್ಯಕ್ಷೆ ಶಕುಂತಲಾ ಶೆಟ್ಟಿ, ಬೆಥನಿ ಸೆಂಟ್ ತೆರೆಸಾ ಕಾಲೇಜಿನ ಪ್ರಾಂಶುಪಾಲರಾದ ಸಿಸ್ಟರ್ ಲೂಟ್ಸ್, ಆಪ್ತ ಸಮಾಲೋಚಕಿ ಹಾಗೂ ತರಬೇತುದಾರೆ ಡಾಕ್ಟರ್ ರುಕ್ಸಾನಾ ಮಾತನಾಡಿದರು.
ಹಾಗಾಗಿಯೇ ಇದು ಯಶಸ್ಸು ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ, ಒಂದು ಸಮಾಜವನ್ನು ಸುಧಾರಣೆ ಮಾಡಬೇಕಾದ್ರೆ ಅದು ನಾನು ಮಾತ್ರ ಮಾಡುದು, ಮಹಿಳಾ ಹಕ್ಕುಗಳು, ಮಹಿಳಾ ಸ್ವಾತಂತ್ರ್ಯ ಅಂತ ಎಲ್ಲ ಹೇಳಿ ನನಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ ಎಂಬುದು ಸುಳ್ಳು, ಅದು ಪುರುಷರಿಗೆ ಮಾತ್ರ ಮಾಡಲಿಕ್ಕೆ ಸಾಧ್ಯವಿದೆ ಎಂಬುದು ಸುಳ್ಳು. ಅನುಪಮ ಈ ವಿಷಯದಲ್ಲಿ ಬಹಳ ಭಾಗ್ಯವಂತೆ. ತುಂಬು ಸಹಕಾರ, ನಿಸ್ವಾರ್ಥ ಸೇವೆ ಮಾಡಬಲ್ಲ ಒಂದು ಪುರುಷರ ತಂಡವೇ ಅದರ ಹಿಂದಿದೆ ಎಂದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಶಿಕ್ಷಕಿ ಕೆಎ ರೋಹಿಣಿ, ಸಮಾಜ ಸೇವಕಿ ಹರಿಣಿ ಕೆ, ಹಿರಿಯ ಓದುಗಾರರಾದ ಆಯಿಷಾ ಇ ಶಾಫಿ ಅವರನ್ನು ಸನ್ಮಾನಿಸಲಾಯಿತು. ಅನುಪಮ ಮಾಸಿಕದ ಪ್ರಧಾನ ಸಂಪಾದಕಿ ಶೆಹನಾಜ್ ಎಂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪಸಂಪಾದಕಿ ಸಬೀಹಾ ಫಾತಿಮಾ ಸ್ವಾಗತಿಸಿದರು. ಸಮೀನಾ ಉಪ್ಪಿನಂಗಡಿ ವಂದಿಸಿದರು. ಅಸ್ಮತ್ ವಗ್ಗ ಹಾಗೂ ಲುಬ್ನಾ ಜಕಿಯಾ ಕಾರ್ಯಕ್ರಮ ನಿರೂಪಿಸಿದರು.